ನೀವು ಈ ರೀತಿ ಮುಖ್ಯಮಂತ್ರಿಗಳಿಗೂ ಗೊತ್ತಿದೆ ಅಥವಾ ಒಬ್ಬರು ವಿದ್ಯೆಯನ್ನು ಪಡೆಯುವ ಮೂಲಕ ಒಬ್ಬ ಸಾಧಾರಣ ವ್ಯಕ್ತಿನ ಯಾವ ಎತ್ತರಕ್ಕೆ ಬಳಿಲಿಕ್ಕೂ ಸಾಧ್ಯವಿದೆ ಅಂತ ವಿಶ್ವವಿದ್ಯಾನಿಲಯ ಎಷ್ಟು ಅಗತ್ಯ ಇದೆ ಯಾವ ಒಂದು ಭೌಗೋಳಿಕವಾಗಿ ಒಂದು ಪ್ರದೇಶ ಅಥವಾ ಒಂದು ಜಿಲ್ಲೆ ನಿರ್ಮಾಣ ಆಗುತ್ತೆ ಸರ್ ನೀವು ಅಲ್ಲ ಶಿಕ್ಷಣದ ಶಕ್ತಿ ಏನು ಎಷ್ಟು ಅಗತ್ಯ ಇದೆ ಅಂತ ಹೇಳ್ತಾ ಇದ್ದೀನಿ ಎಷ್ಟು ಅಗತ್ಯ ಇವತ್ತಿಲ್ಲಿ ಪ್ರಯತ್ನ ಈ ಸದನ ಮಾಡ್ತಿರೋ ಪ್ರಯತ್ನ ಏನ್ ಸರ್ ಒಟ್ಟು ನಾಡಿನ ಸರ್ವಾಂಗೀಣ ಅಭಿವೃದ್ಧಿ ಆಗ್ಬೇಕು ಏನ್ ಮಾಡಿದ್ರೆ ನಮ್ ಜನಕ್ಕೆ ಒಳ್ಳೇದಾಗುತ್ತೆ ಆ ದಿಕ್ಕಲ್ಲಿ ಪ್ರಯತ್ನಗಳನ್ನ ಮಾಡ್ತಿರೋ ಈ ಪ್ರಯತ್ನದಲ್ಲಿ ವಿಶ್ವವಿದ್ಯಾನಿಲಯಗಳನ್ನ ಉಳಿಸಿ ಏನವನ ಮುಚ್ಚುವಂತ ನಾವು ಏನೋ ಅಲ್ಲ ಆತಂಕ ಆತಂಕ ನಿರ್ಮಾಣ ಮಾಡಿದಿರಾ ಈಗ ಏನು ಆರ್ಥಿಕ ಅಷ್ಟನಾ ಅವರೇ ಈ ಆತಂಕವನ್ನು ಜಾಸ್ತಿ ಮಾಡಿ ಊರಿಗೆ ಆತಂಕ ಮಾಡಬೇಡಿ ಈಗ ಸಮಕ್ಕೆ ಹೇಳ್ತಾರೆ ಮಾಡಿದ್ವು ಆತಂಕ ಆರ್ಥಿಕ ಆರ್ಥಿಕ ಕಾರಣ ಆಯ್ತು ನೋಡಿ ಸರ್ ಆರ್ಥಿಕ ಕಾರಣ ಇವತ್ತು ಆರ್ಥಿಕ ಕಾರಣವನ್ನ ಸಮಗ್ರವಾಗಿ ಎಲ್ಲ ವಿಶ್ವವಿದ್ಯಾನಿ ಅಲ್ಲ ಮುಖ್ಯಮಂತ್ರಿ ಆಯ್ತು ಅಶೋಕ್ ನಾವು ನೆಕ್ಸ್ಟ್ ಇದಕ್ಕೆ ಹಾಗೆ ಏನಾಗಿದೆ ಪ್ರತಿಷ್ಠೆ ವಿಷಯ ಏನೋ ನಮಗೆ ಶಿಕ್ಷಣ ಸಚಿವರಿಗೆ ಬೇರೆ ಬೇರೆ ಕಾರಣನು ಪಾಪ ಅವರಿಗೆ ಸಿದ್ದರಾಮಯ್ಯ ಕ್ಯಾಬಿನೆಟ್ ನಲ್ಲಿ ಚೆನ್ನಾಗಿ ಅದೇ ಪ್ರಾಬ್ಲಮ್ ಆಗಿರೋದು ಸಚಿವರು ಮಾಡಿ ಈಗ ಪ್ರತಿಷ್ಠೆ ತಗೊಂಡ್ಬಿಟ್ಟಿದ್ದಾರೆ ನೀವು ಸ್ವಲ್ಪ ಟ್ರೈನಿಂಗ್ ಕೊಡ್ಬೇಕು ನಮ್ಮ ಸ್ನೇಹಿತ ನೋಡಿ ಅವ್ರು ಕೊಟ್ಟಿರೋದಿಲ್ಲ ಏನ್ ಮಾತು ಹೇಳಿದಾರೆ ನಮ್ಮ ಉನ್ನತ ಶಿಕ್ಷಣ ಸಚಿವ್ರು ನನ್ನ ಸ್ನೇಹಿತರು ಏನ್ ಸರ್ ಮಕ್ಳು ಆಯಿತು ಹೇಗೋ ಅದ್ನಾದ್ರು ಚಾನ್ಸ್ ಮಾಡಂತೆ ಬಿಟ್ಟು ಅಸತ್ ಅವರೇ ಬಿಟ್ಟು ನಾಡ್ದು ಬೇಡವಾ ಬದುಕಿಸ್ತಾಯಿದೆ ಬಿಡಿ ಎಂಬುದಂತೆ ಆ ಸರ್ ನಾಡಿದ್ದು ಇದು ಇದು ಬೇಡ ಚರ್ಚೆ ಬೇಡ ಈಗ ಕೊಟ್ಬಿಡಿ ಸರ್ ಮಾತು ಮುಗಿಸ್ಬಿಟ್ಟು ಅಲ್ಲ ಈಗ ಸಮಯ ಇಲ್ಲದಕ್ಕೆ ಅಂತ ನಮ್ಮ ಮುಂದೆ ಗಿರಕ್ ಹಾಕಿದಲ್ಲ ಇದರಲ್ಲಿ ಈಗ ವಿಲ್ ಕೊಟ್ ನೆಕ್ಸ್ಟ್ ಇದಕ್ಕೆ

ಸಿ ಎಂ ಅವ್ರು ಮಾತಾಡೋದು ಸುಧಾಕರ್ ಸುಧಾಕರ್ ಅವ್ರೆ ಸುಧಾಕರ್ ಮಿನಿಸ್ಟರ್ ಸರ್ ಈಗ ಮಾನ್ಯ ಸಭಾಧ್ಯಕ್ಷರೇ ಕೂತ್ಕಡಿ ಕೂತ್ಕಡಿ ಅಶ್ವತ್ ಡೋಂಟ್ ಬಿ ನೇ ಹರಿ ನೋಡಪ್ಪ ಎಫೆಕ್ಟಿವ್ ಆಗಿ ನೀನು ಎಫೆಕ್ಟಿವ್ ಮಾತಾಡಬೇಕು ಅಂತ ನಾವು ಕಾಯ್ಕ ಕೂತಿರೋದು ಸರ್ ಅಂತ ಪ್ರಯತ್ನ ಮಾಡ್ತೇವೆ ಈಗ ಮಾನ್ಯ ಸಭಾಧ್ಯಕ್ಷರೇ ಹೊಸ ಯೂನಿವರ್ಸಿಟಿಗಳು ಏನು ಹೊಸದಾಗಿ ಏಳು ಮಾಡಿದ್ದಾರೆ ಅವರು ನಾವು ಯಾವ ಯೂನಿವರ್ಸಿಟಿಗಳನ್ನೂ ಕೂಡ ಮುಚ್ಚಲ್ಲ ಮುಚ್ಚಬೇಕು ಅದನ್ನ ಮುಂದುವರಿಸಬೇಕೋ ಬೇಡವೋ ಅಂತೇಳಿ ಒಂದು ಕ್ಯಾಬಿನೆಟ್ ಸಬ್ ಕಮಿಟಿ ಮಾಡಿದ್ದೀವಿ ಡೆಪ್ಟಿ ಚೀಫ್ ಮಿನಿಸ್ಟರ್ ಅದರ ಅಧ್ಯಕ್ಷರಾಗಿದ್ದಾರೆ ಅವರು ಇನ್ನೂ ವರದಿ ಕೊಟ್ಟಿಲ್ಲ ವರದಿ ಕೊಡೋಕ್ಕೂ ಮುಂಚಿತವಾಗಿ ಅವ್ರಿಗೆ ಆತಂಕ ಶುರುವಾಗಿದೆ ಗೊತ್ತಿಲ್ಲ ನನಗೆ ನಾವು ಮುಚ್ಚೋದಕ್ಕೆ ಹೋಗಲ್ಲ ಅಂತಕ್ಕಂಥದ್ದು ಅದನ್ನು ಮಾಡಿರ್ತಕ್ಕಂಥದ್ದು ಯಾಕಂತಂದ್ರೆ ಅವರು ಇನ್ನೂ ಕ್ಯಾಬಿನೆಟ್ ಸಬ್ ಕಮಿಟಿಯವರು ರಿಪೋರ್ಟ್ ಕೊಟ್ಟಿಲ್ಲ ಇದು ಕ್ಯಾಬಿನೆಟ್ ನಲ್ಲಿ ಚರ್ಚೆ ಆಗಿಲ್ಲ ಇದು ಪ್ರಿಮೇಚ್ಯೂರ್ ಅಂತ ಅನ್ಸುತ್ತೆ ನನಗೆ ಇದನ್ನು ಮಾತ್ರ ಮಾಡಬೇಕಾದಂತ ಅಗತ್ಯ ಇಲ್ಲ ಚರ್ಚೆ ಮಾಡಬೇಕಾದ್ರೆ ಅಡ್ಜ್ಮೆಂಟ್ ಮೋಷನ್ ಮೂಲಕ ಚರ್ಚೆ ಮಾಡೋ ವಿಚಾರ ಅಲ್ಲ ಎಲ್ಲ ಕಲಾಪ್ಗಳನ್ನೆಲ್ಲ ಬದಿ ಗೊತ್ತಿ ಚರ್ಚೆ ಮಾಡಬೇಕು ಇದು ಅಷ್ಟೊಂದು ಇಂಪಾರ್ಟೆಂಟು ಮೊನ್ನೆ ನಡೆದಿರ್ತಕ್ಕಂಥದ್ದು ತೀರ್ಮಾನ ಮಾಡಿದ್ದೀವಿ ಆ ಥರದ್ದು ತೀರ್ಮಾನ ಆಗಿಲ್ಲ ಅದರಿಂದ ಈಗ ಆತಂಕ ಪಡಬೇಕಾದಂಥ ಅಗತ್ಯ ಇಲ್ಲ ನಾವು ಕ್ಯಾಬಿನೆಟ್ ಸಬ್ ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ರಿಪೋರ್ಟ್ ಬಂದ ಮೇಲೆ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ಮುಂದುವರಿಸಬೇಕು ಅಂತ ಬೇಕು ಬೇಡವೋ ಅಂತ ತೀರ್ಮಾನ ಮಾಡ್ತೀವಿ ದಯವಿಟ್ಟು ಅಂತ ಅಂದ್ರೆ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಬೇರೆ ಉಪ ಮುಖ್ಯಮಂತ್ರಿಗಳು ಹೇಳ್ತಾ ಇರೋದು ಉನ್ನತ ಶಿಕ್ಷಣ ಸಚಿವರು ಬೇರೆ ಮೂರು ಜನನು ಡಿಫ್ರೆಂಟ್ ಒಂದೇ ನಿಮಿಷ ಸರ್ ಒಂದೇ ನಿಮಿಷ ನಮ್ಮ ಇವರು ಡೆಪ್ಟಿ ಸಿಎಂ ಅವರು ಪತ್ರಿಕಾ ಹೇಳಿಕೆ ಕೊಟ್ಬಿಟ್ಟಿದ್ದಾರೆ ಈ ತರ ನಮ್ಮ ಸಮಿತಿ ನೇಮಕ ಆಗಿತ್ತು ಅದರಲ್ಲಿ ನಾವು ಮುಚ್ಚಬೇಕು ಅಂತ ತೀರ್ಮಾನ ಒಂದೇ ನಿಮಿಷ ಈಗ ಮುಖ್ಯಮಂತ್ರಿಗಳು ಏನ್ ಹೇಳ್ತಾ ಇದಾರೆ ಅಂದ್ರೆ ಅವರು ಏನು ನಾವು ಇನ್ನು ಅದ್ರ ಬಗ್ಗೆ ಅಂತ ಪರಿಶೀಲನೆಯಲ್ಲಿದೆ ನಾವು ಮುಚ್ಚಬೇಕೋ ಬೇಡೋ ಅನ್ನೋದು ಬಾಗ್ಲಾಗ್ತೀರಿ ಬೀಗ ಅಂದಂಗಿದಾಗ್ಲಾಗ್ತಿರಿ ಬೀಗಾಲ ಅಂದಂಗ್ ಅಷ್ಟೇ ಅಲ್ಲ ಬೀಗ ಅಷ್ಟೇ ಅದಕ್ಕೆ ನಮ್ಗೆ ಆತಂಕ ಇದೆ ದಯವಿಟ್ಟು ಚರ್ಚೆಗೆ ಅವಕಾಶ ಈಗ ಸಭಾಧ್ಯಕ್ಷರೇ ಯಾವುದೇ ಅಡ್ಜಸ್ಮೆಂಟ್ ಮೋಷನ್ ರೀಸೆಂಟ್ ಅಕರೆನ್ಸ್ ಇರುತ್ತೆ ಇದು ರೀಸೆಂಟ್ ಅಕರೆನ್ಸ್ ಇಲ್ಲವೇ ಇಲ್ಲ ಮತ್ತೆ ಏನು ರೀಸೆಂಟ್ ಅಕರೆನ್ಸ್ ರೀ ರೀಸೆಂಟ್ ಅಕರೆನ್ಸೇ ಇಲ್ಲ ಇನ್ನು ಕ್ಯಾಬಿನೆಟ್ ಸಬ್ ಕಮಿಟಿ ಮೀಟಿಂಗ್ ಇಲ್ಲ ಅವ್ರ ರಿಪೋರ್ಟ್ ಬಂದ ಮೇಲೆ ಪರಿಶೀಲನೆ ಮಾಡಿ ಕ್ಯಾಬಿನೆಟ್ ನಲ್ಲಿ ಈ ಹೊಸ ಯೂನಿವರ್ಸಿಟಿಗಳು ಏನು ಮಾಡಿದ್ದಾರೆ ಯಾಕಂತಾರೆ ಹೊಸದಾಗಿ ಮಾಡಿರ್ತಕ್ಕೂ ಸದನ ಪ್ರಾರಂಭ ಆದ್ಮೇಲೆ ಉಪಮುಖ್ಯಮಂತ್ರಿಗಳ ಯಾವ್ದೋ ಯೂನಿವರ್ಸಿಟಿ ಇಲ್ಲ ನಾವು ಇದು మా ಭಾಗಲಕೋಟೆ ಆರ್ಟಿಕಲ್ಚರ್ ಯೂನಿವರ್ಸಿಟಿ ಡಿಪಾರ್ಟ್ಮೆಂಟ್ ಮಾಡ್ತಾ ಇದ್ದೀವಿ ಆಯ್ತು ವಿಜಾಪುರ ಕ್ಯಾಬಿನೆಟ್ ಸಬ್ಕಮಿಟಿ ಮಾಡಿವಿ ಅಲ್ಲಿ ಪರಿಶೀಲನೆ ಮಾಡಿ ರಿಪೋರ್ಟ್ ಕೊಡ್ತಾರೆ ರಿಪೋರ್ಟ್ ಕೊಟ್ಟ ಮೇಲೆ ನಾವು ಕ್ಯಾಬಿನೆಟ್ ಅಲ್ಲಿ ಇಟ್ಟು ಅದನ್ನ ಪರಿಶೀಲನೆ ಮಾಡ್ತೀವಿ ಪರಿಶೀಲನೆ ಮಾಡಿ ಆಮೇಲೆ ಮುಂದುವರಿಸಬೇಕು ಬಿಡೋ ತೀರ್ಮಾನ ಮಾಡ್ತೀವಿ ಓಕೆ ಈಗ ಇದನ್ನ ಮುಂದಿನ ವಾರ ನಾನು ಚರ್ಚೆಗೆ ತಗೊಳ್ತೇನೆ ಗಮನಿಸಲು ಸೂಚನೆ ಎನ್ಆರ್ಎಸ್ ದಯವಿಟ್ಟು ಸಭಾಧ್ಯಕ್ಷ